ಅದ್ರಾಗೆಲ್ಲ ನನ್ನ ಪರವಾಗಿ ಕೆಮ್ಮ.
ಸಂಸ್ಥೆಗಳ ಅಧ್ಯಕ್ಷರನ್ನು ಒಳಗೊಂಡಂತೆ ಸರ್ವ ಸದಸ್ಯರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಇನ್ನು ಮುಂದಿನದಾಗಿ ಸನ್ಮಾನ ಕಾರ್ಯಕ್ರಮ. ಈಗ ಉದ್ಘಾಟನಾ ಕಾರ್ಯಕ್ರಮ. ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಮಹನೀಯರು ನೆರವೇರಿಸಬೇಕೆಂದು ಅವರಲ್ಲಿ ಹೇಳ್ತಾ ಇದ್ದೀನಿ. ಇದು
ವಿದ್ವಿಷಾವಹೈ. ಓಂ कर्णेभिः शृणुयाम देवाः भद्रैरङ्गैस्तु।
ಸಂಸ್ಥೆಗಳ ಅಧ್ಯಕ್ಷರನ್ನು ಒಳಗೊಂಡಂತೆ ಸರ್ವ ಸದಸ್ಯರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಇನ್ನು ಮುಂದಿನದಾಗಿ ಸನ್ಮಾನ ಕಾರ್ಯಕ್ರಮ. ಈಗ ಉದ್ಘಾಟನಾ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಮಹನೀಯರು ನೆರವೇರಿಸಬೇಕೆಂದು ಅವರಲ್ಲಿ ಕೋರ್ತಾ ಇದ್ದೀನಿ. ಇದು
ಗುರುವರ ವಂದಿಸುವೆನೋ ಭವಹರ.
ಗಜವದನ ಬೇಡುವೆ ಗೌರಿ ತನಯ.
ಹೋಗಬೇಡ, ಹೋಗು. ಅದರ ಆಮೇಲೆ ಹಾಕಕಂತ್ರಿ. ಮಧ್ಯಮದಲ್ಲಿ ಅರಳ ಗುಂಡಗೆಯನ್ನು ಬಿಟ್ಟು ಹೋಗಬೇಕು. ಪಾದ ಹಿಡ್ಕೊಳ್ತಾರೆ ಯಪ್ಪ. ಅರಳ ಗುಂಡಗೆ ಸಿಗುತ್ತದೆ. ಆಗಿತ್ತು ಹಿಟ್ಟನ್ನೆಲ್ಲ. ಮಲ್ಲ ಮನೆಗೆ ಅತ್ತೆ ಹೇಳ್ತಾಳಂತೆ, ನೀನು ಊಟ ಕೊಡೋದಿಲ್ಲ ಅಂದ್ಲು ಅತ್ತೆ. ಸೇರ 10 ಸೇರ ಬೀಸಬೇಕಂದ್ರು 4 ಬೀಸಿದಾಗ ನಿನಗೆ ಊಟ ಕೊಡ್ತ. ಜೋಳ ಖಾಲಿ ಆಗ್ಲಿಲ್ಲ. ಚಾಪಿ ಮೇಲೆ ಆಟ ಆಡಕತ್ತಿದ್ದಂತ ಇವತ್ತಿಗೂ ಆ ವ್ಯಕ್ತಿ ಬದುಕಿದ್ದಾನೆ ದಾವಣಗೆರೆಯ ಮನೆತನದಲ್ಲಿ.
ಕಲರ್ ಹಂಗೈತೆ ನೋಡ.
ಹಾಜಿ ಮಾಸ್ತರ್ ಹಿರೇಹರ್ಕುಣಿ ಇವರ ಮೊಬೈಲ್ ನಂಬರ್.
98805 ವಾದಕರು.
ತೀರ್ಥಯಾತ್ರಿಗಳ ಮಾಡಲು ಎಲ್ಲ ಶಾಸ್ತ್ರ ಪುರಾಣವೋ ಕೇಳಲ ಎಲ್ಲ. ಶಾಸ್ತ್ರ ಪುರಾಣವೋ ಕೇಳಲ ಎಲ್ಲ. ಅಂತರ ಸಂಘ ನಿನಗ ಗೊತ್ತೇ ಇಲ್ಲ. ಇಲ್ಲ ಸತ್ಯವಂತ ಗುರು ಸೇವೆ ಮಾಡಲಿಲ್ಲ, ಗುರು ತೆಟ್ಟು ಇಲ್ಲ. ಗುರು ಸೇವೆ ಮಾಡಲಿಲ್ಲ, ಗುರು ತೆಟ್ಟು ನಡೆಯಲಿಲ್ಲ, ಗುರು ಉಪದೇಶ ಪಡೆಯಲಿಲ್ಲ. ಗುರು ಉಪದೇಶವು ನೀ ಪಡೆಯಲಿಲ್ಲ. ಗುಲಾಮ ನೀನಾಗಲಿಲ್ಲ. ಗುರುವಿನ ಗುಲಾಮ ನೀನಾಗಲಿಲ್ಲ. ಗುರುವಿನ ಗುಲಾಮ ನೀನಾಗಲಿಲ್ಲ. ನಿನಗ ಬುದ್ಧಿ ಇಲ್ಲ, ಇದು ತಿಳಿದ ಇಲ್ಲ. ನಿನಗ ಬುದ್ಧಿ ಇಲ್ಲ, ಇದು ತಿಳಿದಿಲ್ಲ.
ನಿನಗ ಬುದ್ಧಿ ಇಲ್ಲ, ಇದು ತಿಳಿಯಲಿಲ್ಲ. ನಿನಗ ಬುದ್ಧಿ ಇಲ್ಲ, ಇದು ತಿಳಿಯಲಿಲ್ಲ.
ತಂದೆ ತಾಯಿ ಸೇವೆಯೋ ಮಾಡಲ ಎಲ್ಲ. ತಂದೆ ತಾಯಿ ಸೇವೆಯೋ ಮಾಡಲ ಎಲ್ಲ. ಹೆಂಡರ ಮಕ್ಕಳಲ್ಲಿ ಹೊಂದಾಣಿಕೆಯೂ ಇಲ್ಲ. ಹೆಂಡರ ಮಕ್ಕಳಲ್ಲಿ ಹೊಂದಾಣಿಕೆಯೂ ಇಲ್ಲ. ಅಣ್ಣ ತಮ್ಮರಿಗೆ ಮೋಸ ಮಾಡಿದೆಯಲ್ಲ. ಅಣ್ಣ ತಮ್ಮರಿಗೆ ಮೋಸ ಮಾಡಿದೆಯಲ್ಲ. ಶುದ್ಧ ಮಾನವನಾಗಿ ನೀನಿರಲಿಲ್ಲ. ಶುದ್ಧ ಮಾನವ ನಿನಗ ಬುದ್ಧಿ.
ನಿನಗ ಬುದ್ಧಿ.
ಫಲವು ಧೂಪ ಹತಿಯೋಡ.
ಸದಾ ಶಿವ ಸಾಂಬ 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 ಸದಾ ಶಿವ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸದಾ ಸಾಂಬ ಸದಾ ಶಿವ ಶಿವಾಯ ನಮಃ. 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 ಶಿವ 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 ಶಿವಾಯ ನಮಃ. ಶಿವ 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 ಶಿವ
ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ. ಜೈ ಮಂಗಳಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀ ಬಸವೇಶ್ವರ ಮಹಾರಾಜ್ ಕೆ, ಶ್ರೀ ಮಹಾಲಕ್ಷ್ಮೀ ದೇವಿ ಮಾತಾ ಕೆ ಜೈ. ಜೈ ನಮಃ ಪಾರ್ವತೀಶ್ವರ.
ಪ್ರಸ್ತುತಪಡಿಸುತ್ತಿದ್ದಾರೆ. ಇವರು ಪ್ರಾಸ್ತಾವಿಕ ಭಾಷಣವನ್ನು ಮಾಡಬೇಕೆಂದು ಅವರಲ್ಲಿ ನಾನು ವಿನಂತಿಸ್ತೇನೆ.
ಗಾಡಿದವರುಗಳಿಗೆ, ಇಲ್ಲಿ ಆಸನರಾಗಿರುವ ಪೂಜ್ಯರಿಗೂ ಎಲ್ಲ ಹಿರಿಯರಿಗೂ ನನ್ನ ವಿನಯಪೂರ್ವಕ ನಮಸ್ಕಾರಗಳು. ಈ ನಲ್ಲಾನಟ್ಟಿ ಟೈಗರ್ಸ್ ಗ್ರೂಪಿನ ಯುವಕರು ಇಲ್ಲಿ ನಮ್ಮೂರಿನ ಪ್ರತಿಭಾನ್ವಿತ ಯುವಕರನ್ನ, ವಿದ್ಯಾರ್ಥಿಗಳನ್ನ ಸನ್ಮಾನಿಸುವಂತ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರೆ, ಇದು ತುಂಬಾ ಸ್ಫೂರ್ತಿದಾಯಕವಾದದ್ದು ಉಳಿದ ಯುವಕರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ. ಇಲ್ಲಿ ಇವತ್ತಿನ ದಿನ ಏನು ಸನ್ಮಾನ ಆಗ್ತಾ ಇದೆ ಕೆಲವೊಂದಿಷ್ಟು ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಅವರನ್ನ ಮಾದರಿಯನ್ನಾಗಿ ಇಟ್ಕೊಂಡು ಮಿಕ್ಕಿದ್ದ ಯುವಕರು ತುಂಬಾ ಅವರು ಒಂದು ಸಾಧನೆಯನ್ನ, ಯಶಸ್ಸಿನ ಜೀವನವನ್ನ ಹೊಂದಲಿಕ್ಕೆ ಅವ್ರನ್ನ ಮಾದರಿಯನ್ನಾಗಿ ಇಟ್ಕೋಬಹುದು. ಈ ನಮ್ಮ ವಿದ್ಯಾಭ್ಯಾಸದಲ್ಲಿ, ಜೀವನದಲ್ಲಿ ಯಶಸ್ಸನ್ನ ಪಡಿಬೇಕಂದ್ರ ಮುಖ್ಯವಾದಂತ ಹಾದಿಗಳೇನಂದ್ರ ನಾವು ಮಾಡುವಂತ ವಿದ್ಯಾಭ್ಯಾಸವನ್ನಾಗ್ಲಿ ಕೆಲಸವನ್ನ ನಾವು ಅತ್ಯಂತ ಭಕ್ತಿಯಿಂದ, ಪ್ರೀತಿಯಿಂದ ಮತ್ತೆ ಇಷ್ಟಪಟ್ಟು ಮಾಡಬೇಕು. ಕಷ್ಟಪಟ್ಟು ಮಾಡುವಂಥದ್ದಲ್ಲ. ನಾವು ಇಷ್ಟಪಟ್ಟಾಗ ನಾವು ಎಷ್ಟೇ ಕೆಲಸ ಮಾಡಿದ್ರು ಅದು ಭಾರ ಅನ್ಸಂಗಿಲ್ಲ. ಎಷ್ಟು ಹಗಲ ರಾತ್ರಿ ನಿದ್ದೆಗಳು.
ಯಮನ ಬಾಧೆಯಾತು ಅವಿರೋಳು ಪದವಿ ಕೈ ಸೇರಿತು. ಅವಿರೋಳು ಪಾದ ಕೈ ಸೇರಿತು ಮನವೇ. ಶಿವ ಶಿವ ಎನ್ನುವಾರದೆ ಒಂದಾದರು ಹರ ಹರ ಎನ್ನುವಾರದೆ, ಬಾರದೆ ಒಂದಾದರು.
ನಿಮ್ಮ ಮನೆಯೊಳಗೆ ದುಡಿದ ಹಣ ಸೆರೆಸಂಗಿ ಕೊಟ್ಟೀನಿ, ನಿನಗೆ ಕೊಡಾಕ ವಲ್ಲಂತೀನಿ ತಡಿ ಅಂತ ತಿಳ್ಕೊಂಡು ಹೇಳಿ ಇದನ್ನ ಸೆರೆಸಂಗಿಯಲ್ಲಿ ಒಂದೇ ಒಂದು ರೂಪಾಯಿ ಹಣವನ್ನ ಕಿಶುವುದಿಲ್ಲ. ಕೇಳಿದವರಿಗ ಬದುಕು ಕಟ್ಟಿಕೊಡ್ತೀನಿ ಅಂತ ಬಂದ ಹಣ ಬೇಕು ಅಂತ ಕೇಳಾಕ್ ಬಂದ್ರ ಇವತ್ತ ನನ್ನ ಕಿಶೆ ಒಳಗೆ ಅಂತ ತಿಳ್ಕೊಂಡು ಹೇಳಿ ಹೀಗೆ ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ದೇವರನ್ನ ಪ್ರಾರ್ಥಿಸಬೇಕಾದರೆ ಅವರ ಆಗ ಆ ಲಿಂಗಡಿಗೆಯನ್ನು ಹೀಗೆ ತೆಗಿತಾರೆ. ಆ ಹುಡುಗಗೆ ಕೊಡ್ತಾ ಅಲ್ಲಿ ಹೋಗ್ಬಿಟ್ರೆ ಮರದವ ಅಂತ ಹೇಳಿ ಬಂಗಾರ ಲಿಂಗರಾಜ. ಸತ್ಯದ ಅರಿವಾಗ್ಲಿ ಯಾರೂ ನಮ್ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೆಪ ಮಾತ್ರ ತುಳಿದು ಏಳೇಳು ಜನ.